ಶ್ರೀನಿವಾಸ್ ಅಂತ, ಹೊದಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಹೊದಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾವು. ನಾವು ಅಧಿಕಾರ ವಹಿಸ್ಕೊಂಡು ಜನವರಿ 16ನೇ ತಾರೀಕು 2022. ಅವತ್ತಿಂದ ಯಾವುದೇ ಸಹ ಕುಂದು ಕೊರತೆಗಳು ಬರ್ದಂಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕು, ನೀರು, ಚರಂಡಿ ಕ್ಲೀನಿಂಗು, ಮತ್ತು ಬ್ಲೀಚಿಂಗ್ ಪೌಡರ್ ಹಾಕುವಂಥದ್ದು, ಮತ್ತು ಎಲ್ಲೂ ಸಮಸ್ಯೆಗಳು ಬರ್ದಂಗೆ, ಯಾವುದೇ ಥರದ ಸಮಸ್ಯೆ ಇಲ್ದಂಗೆ ಅದನ್ನು ಪೂರೈಸ್ಕೊಂಡು ಬರ್ತಾ ಬರ್ತಾ ಇದ್ದೀವಿ. ಇವತ್ತು ನಮ್ಮ ಪಂಚಾಯತಿಲಿ ಎಲ್ಲೂ ಸಹ ಒಂದು ಗ್ರಾಮದಲ್ಲಿ ಮಾತ್ರ ನಮಗೆ ಸ್ವಲ್ಪ ಸಮಸ್ಯೆ ಇದೆ. ಅಲ್ಲೂ ಬೋರ್ ಹಾಕ್ಸಿದ್ದೀವಿ. ಒಂದು ಬೋರ್ ಹಾಕ್ಸ್ತು, ಬೋರ್ ಎಲ್ಲ ಮಾಡಿದ್ದಾರೆ ನಮ್ಮ ಶಾಸಕರು. ಬಟ್ ಅದರಲ್ಲಿ ನೀರು ನಮಗೆ ಸಿಗಲಿಲ್ಲ. ಒಂದು ಊರು ಬಿಟ್ಟರೆ ಮಿಕ್ಕಿದ್ದ ಎಲ್ಲೇ ಆಗಲಿ ನಮಗೆ ನೀರಿನ ಸಮಸ್ಯೆ ಆಗಲಿ, ಲೈಟ್ಗಳು ಸಮಸ್ಯೆ ಆಗಲಿ, ಮತ್ತು ಸ್ವಚ್ಛತೆ ಬಗ್ಗೆ, ಸ್ವಚ್ಛತೆ ಆಗಲಿ, ಯಾವುದೇ ಥರದ ಸಮಸ್ಯೆ ಇಲ್ಲ. ಫಸ್ಟು ಲಾಸ್ಟ್ ಟೈಮ್ ನಾನು ಒಂದು ನಮ್ಮ ಪಂಚಾಯತಿ ವತಿಯಿಂದ ಮತ್ತು ತಾಲೂಕು ತಹಸೀಲ್ದಾರ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಆಂದೋಲನವನ್ನು ಹಮ್ಮಿಕೊಂಡಿದ್ವಿ. ಅದು ಸಹ ಯಶಸ್ವಿ ಆಯಿತು. ಪೆನ್ಷನ್ಗಳು, ಪೆನ್ಷನ್ನು ಮತ್ತು ರೆವಿನ್ಯೂ ಖಾತಾ, ರೆವಿನ್ಯೂ ಅದಾಲತ್ತು ಮಾಡಿದ್ವಿ. ಅದು ಸಕ್ಸಸ್ ಆಗಿದೆ. ಈಗ ಆ ಒಂದು ಸಕ್ಸಸ್ನ ಅಡಿಯಲ್ಲೇ ಇವಾಗ ನಾವು ಈ ಸ್ವತ್ತು ಅದಾಲತ್ತು ಅಂತ ನಮ್ಮ ಪಂಚಾಯತಿಲಿ ಪ್ರಥಮವಾಗಿ ಈ ಸ್ವತ್ತು ಯಾರು ಯಾರು ಬಂದು ಅಲಿಬಾರ್ದು, ನಮ್ಮ ಖಾತಾ ಆಗಿಲ್ಲ, ನಮ್ಗೆ ಈ ಸ್ವತ್ತಾಗಿಲ್ಲ, ನಮ್ಮ ದಾಖಲೆ ಇಲ್ಲ ಅಂತೇಳ್ಬಿಟ್ಟು ಯಾರು ಸಹ ಜನ ಬರಬಾರ್ದು. ನಾವೇ ಅದನ್ನು ಮುಂದೆ ನಿಂತ್ಕೊಂಡು ಮಾಡಬೇಕು, ಜನಕ್ಕೆ ಅನುಕೂಲ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮ ಆಸ್ತಿ ನಮ್ಮ ಹಕ್ಕು ಕಾರ್ಯಕ್ರಮದ ಅಡಿಯಲ್ಲಿ ಆಂದೋಲನವನ್ನು ಈ ತಿಂಗಳು ಸರ್ವಸಾಮಾನ್ಯ ಇವತ್ತು ಸಾಮಾನ್ಯ ಸಭೆಯಲ್ಲಿ ಎಲ್ಲ ನಮ್ಮ ಸದಸ್ಯರ ಜೊತೆ ಚರ್ಚಿಸಿ, ಎಲ್ಲ ಸದಸ್ಯರ ಜೊತೆ ಚರ್ಚಿಸಿ ಒಪ್ಪಿಗೆ ಮೇರೆಗೆ ಇವತ್ತು ನೆಕ್ಸ್ಟ್ ಯಾವಾಗ ಅನುಕೂಲ ಆಗುತ್ತೆ ನೋಡಿಕೊಂಡು ಈ ಒಂದು 20 ದಿನದಲ್ಲಿ ಎಲ್ಲ ಊರುಗಳ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಕರಪತ್ರಗಳನ್ನು ಹಂಚಿ, ಡಂಗುರ ಸಾರಿಸಿ, ಖಂಡಿತ ಇದನ್ನ ಆಂದೋಲನ ಮಾಡಬೇಕು ಅಂತ, ಈ ಸುತ್ತ ಆಂದೋಲನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೀವಿ. ಎಲ್ಲ ಸಭೆಯಲ್ಲಿ ನೀರಿನ, ವಿದ್ಯುತ್ ದೀಪಗಳು, ನೀರು, ಗಡಿ ಸರ್ವೆ ಎಲ್ಲ ಚರ್ಚೆ ಮಾಡಿ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ನಮ್ಮ PDO ಅವರಿಗೆ ಆದೇಶ ಮಾಡಿದ್ದೀನಿ. ಯಾವುದೇ ಸಹ ತೊಂದರೆ ಆಗಬಾರ್ದು. ಮಳೆಗಾಲ ಬರ್ತಾ ಇದೆ, ನೀರಿನ ಕೊಳವೆಗಳ ಹತ್ರ ಕ್ಲೀನ್ ಮಾಡಿಸೋಂಥದ್ದು, ಬ್ಲೀಚಿಂಗ್ ಪೌಡರ್ ಹಾಕ್ಸೋವಂಥದ್ದು, ಗಿಡ ಪಡ ಎಲ್ಲ ಇದ್ದರೆ ಅದನ್ನು ತೆಗ್ಸೋಂಥದ್ದು, ಮತ್ತು ಮಳೆ ಬರ್ತಾ ಇದೆ, ಲೈಟ್ಗಳು, ಕಂಬದ ಲೈಟ್ಗಳು ಹಾಕ್ಸೋವಂಥದ್ದು ಇವೆಲ್ಲ ಮಾಡಲೇಬೇಕು ಅಂತ ನಾನು ಆದೇಶ ಮಾಡಿ ಇವತ್ತು ನಮ್ಮ ಸರ್ವಜ ಸಭೆಯಲ್ಲಿ ಎಲ್ಲರೂ ಸೇರಿ ತೀರ್ಮಾನ ತಗೊಂಡಿದ್ದೀವಿ.